ಯಾದಗಿರಿ:ಜಿಲ್ಲೆಯಾದ್ಯಂತ ಗುಡುಗು ಸಹಿತ ಭಾರೀ ಮಳೆ. ಮಳೆಗೆ ಜನಜೀವನ ಅಸ್ತವ್ಯಸ್ತ. ನಗರದ ಗಾಂಧಿ ವೃತ್ತದಲ್ಲಿ ನದಿಯಂತಾದ ರಸ್ತೆಗಳು. ವಾಯುಭಾರ ಕುಸಿತಕ್ಕೆ ರಣಮಳೆಯ ಆರ್ಭಟ. ಸಿಡಿಲು ಬಡಿದು ಮೂರು ಜನ ಸ್ಥಳದಲ್ಲಿಯೇ ಸಾವು. ಯಾದಗಿರಿ ತಾಲೂಕಿನ ಜಿನಕೆರೆ ತಾಂಡಾದಲ್ಲಿ ನಡೆದ ಘಟನೆ. ಜಮೀನಿನಲ್ಲಿ ಕೆಲಸ ಮಾಡುವಾಗ ಸಿಡಿಲು ಬಡಿದು ಸಾವು. 22 ವರ್ಷದ ಚೇನು, 30 ವರ್ಷದ ಕಿಶನ್, 30 ವರ್ಷದ ಸುಮಿಬಾಯಿ ಮೃತ ದುರ್ದೈವಿಗಳು. ಮೃತರು ಜೀನಕೇರ ತಾಂಡಾದ ನಿವಾಸಿಗಳು. ಇನ್ನು ಮೂರು ಜನರಿಗೆ ಗಾಯ, ಸ್ಥಳೀಯ ಆಸ್ಪತ್ರೆಗೆ ದಾಖಲು. ಯಾದಗಿರಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಸಿಡಿಲು ಬಡಿದು ಮತ್ತೋರ್ವ ಬಾಲಕ ಸಾವು. 15 ವರ್ಷದ ಮೃತ ಬಾಲಕ. ಸಿಡಿಲು ಬಡಿದು ತೀವ್ರ ಅಸ್ವಸ್ಥಗೊಂಡ ಬಾಲಕನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಸಾವು. ಸಿಡಿಲು ಬಡಿದು ಮೃತಪಟ್ಟವರ ಸಂಖ್ಯೆ 4ಕ್ಕೆ ಏರಿಕೆ. ಸಿಡಿಲಿಗೆ ಒಂದೇ ಕುಟುಂಬದ ಮೂವರು ಬಲಿ, ಇಬ್ಬರು ಸಹೋದರರು ಹಾಗೂ ಓರ್ವ ಸಹೋದರಿ ದುರ್ಮರಣ. ಯಾದಗಿರಿ ತಾಲೂಕಿನ ಜಿನಕೆರ ತಾಂಡಾದಲ್ಲಿ ನಡೆದ ಘಟನೆ. ಈರುಳ್ಳಿ ಬೆಳೆ ನಾಟಿ ಮಾಡಲು ಜಮೀನಿಗೆ ತೆರಳಿದ್ರು. ಗುಡುಗು ಸಿಡಿಲು ಸಹಿತ ಭಾರಿ ಮಳೆಯಿಂದ ಆಶ್ರಯಕ್ಕೆ ನಿಂತರು ಸ್ಥಳದಲ್ಲಿಯೇ ಸಾವು. ಭಾರಿ ಮಳೆಯಿಂದ ರಕ್ಷಣೆಗಾಗಿ ದುರ್ಗಮ್ಮ ದೇವಸ್ಥಾನದೊಳಗೆ ತೆರಳಿದ್ರು. ದೇವಸ್ಥಾನದ ಒಳಗೆ ನಿಂತರು ಬಿಡದ ಜವರಾಯ. Devaraj Hugar, NKS TV4 news, Yadgir.